ಮಲ್ಪೆ ಬೀಚ್ಗೆ ಹೋಲಿಸಿದರೆ ಜಿಲ್ಲೆಯ ಪಣಂಬೂರು ಹಾಗೂ Thannirubavi ಬೀಚ್ ಅಭಿವೃದ್ಧಿಯಲ್ಲಿ ಹಿಂದಿದೆ. ಕಾರಣ, ಯಾವುದೇ ಅಭಿವೃದ್ಧಿ ಕೈಗೆತ್ತಿಕೊಂಡ್ರೂ CRZ ಕಾನೂನು ತಡೆಯಾಗುತ್ತೆ. ಆದರೆ ಬೀಚ್ ಮುಂಭಾಗದ ಬಹುಮುಖ್ಯ ಜಾಗವೊಂದು ಪ್ರವಾಸೋದ್ಯಮ ಇಲಾಖೆಯಿಂದ ಕೆಐಎಡಿಬಿಗೆ ಪರಭಾರೆಯಾಗಿದ್ದು, ಇದೀಗ ಖಾಸಗಿ ಸಹಭಾಗಿತ್ವದಲ್ಲಿ ರೆಸಾರ್ಟ್ ತಲೆ ಎತ್ತಲಿದೆ ಎಂಬ ಮಾಹಿತಿ ಬಯಲಾಗಿದೆ. ಕಳೆದ 2 ವರ್ಷದ ಹಿಂದೆ ಇಲ್ಲಿನ ಬೀಚ್ ಎದುರು ಇದ್ದ ಜಾಗದಲ್ಲಿ ಗಡಿಗುರುತು ಮಾಡಲಾಗಿತ್ತು. ಆದರೆ ಹಲವು ಅಡೆತಡೆಯ ಬಳಿಕ ಇದೀಗ ಪ್ರವಾಸೋದ್ಯಮ ಇಲಾಖೆಯ ಆಕ್ಷೇಪದ ನಡುವೆಯೇ ಸಮುದ್ರದ ಮಟ್ಟದಲ್ಲಿರುವ ಜಾಗದಲ್ಲಿ ಇದೀಗ ಭಾರೀ ಪ್ರಮಾಣದಲ್ಲಿ ಕಲ್ಲು ಮಣ್ಣು ತಂದು ಹಾಕಲಾಗುತ್ತಿದ್ದು, ಎತ್ತರ ಮಾಡಲಾಗುತ್ತಿದೆ. ಸುಮಾರು 1.5 ಎಕರೆ ಪ್ರದೇಶದಲ್ಲಿ ಕಟ್ಟಡ ತಲೆ ಎತ್ತಲಿದೆ ಎಂದು ತಿಳಿದುಬಂದಿದೆ. ಬೀಚ್ ಉತ್ಸವ ಸಂದರ್ಭದಲ್ಲಿ ಈ ಭಾಗದಲ್ಲಿ ಮನರಂಜನಾ ಸೌಕರ್ಯಗಳಿಗೆ ಬಳಸಲಾಗುತ್ತಿತ್ತು. ಪಾರ್ಕಿಂಗ್ಗೆ ಜಾಗವೂ ಕಡಿಮೆ ಇದ್ದು, ಇದೀಗ ವಾರಾಂತ್ಯದಲ್ಲಿ ವಾಹನ ನಿಲುಗಡೆಗೂ ಪರದಾಡಬೇಕಾದ ಸನ್ನಿವೇಶ ಎದುರಾಗಬಹುದು ಎಂಬ ಬ್ಲೂ ಫ್ಲಾಗ್ ಬೀಚ್ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಬೀಚಿಗೂ ವಾರಾಂತ್ಯದಲ್ಲಿ ಸಾವಿರಾರು ಮಂದಿ ಭೇಟಿ ನೀಡುತ್ತಾರೆ. ಒಂದಿಬ್ಬರಾದರೂ ಕಾರು, ಐಷಾರಾಮಿ ವಾಹನಗಳಲ್ಲಿ ಬರುವವರ ಸಂಖ್ಯೆಯೇ ಹೆಚ್ಚಿದೆ. ರವಿವಾರ ರಾತ್ರಿ 10ಆದರೂ ವಾಹನದ ಓಡಾಟ ತಣ್ಣೀರುಬಾವಿಯಲ್ಲಿ ರಸ್ತೆಯಲ್ಲಿ ಹೆಚ್ಚಿರುತ್ತದೆ. ಕೆಲವು ಬಾರಿ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಡುವಂತಾಗುತ್ತದೆ. ಇದೀಗ ಬಹುಮುಖ್ಯ ಜಾಗವೊಂದು ಪರಭಾರೆಯಾದ ಕಾರಣ Parking ಕೊರತೆ ಮುಂದಿನ ದಿನದಲ್ಲಿ ಎದುರಾಗಲಿದೆ. ರಸ್ತೆಯ ಅಗಲವೂ ಕಿರಿದಾಗಿದ್ದು, ಬೀಚ್ ಸುತ್ತಮುತ್ತ ಆಯಿಲ್ ಜೆಟ್ಟಿಗಳು ಇದ್ದು, ಟ್ಯಾಂಕರ್ ಓಡಾಟವು ಅಧಿಕವಾಗುತ್ತಲೇ ಹೋಗುತ್ತಿದೆ. ಇಲ್ಲಿ ಕೇವಲ 23 ಎಕರೆ ವಿಶಾಲ ಪ್ರದೇಶದಲ್ಲಿ ಹರಡಿಕೊಂಡಿರುವ ಬೀಚ್ನ ಹಲವು ಎಕರೆ ಅತಿಕ್ರಮಣವಾಗಿದ್ದರೆ 1.5 ಕಿಲೋಮೀಟರ್ ಸಮುದ್ರ ದಂಡೆಯಿದೆ. ಪಣಂಬೂರು ಬೀಚ್ಗಿಂತ 2 ಪಟ್ಟು ದೊಡ್ಡದಿದೆ. Thannirubavi ಬೀಚ್ ಇದೀಗ ಕರಾವಳಿಯ ಅತ್ಯುತ್ತಮ ಬೀಚ್ ಆಗಿ ಅಭಿವೃದ್ಧಿ ಮಾಡಲು ಅವಕಾಶವಿರುವ ಬೀಚ್ ಎಂದು ಗುರುತಿಸಲ್ಪಟ್ಟಿದೆ. ಆದರೆ ಅಭಿವೃದ್ಧಿಗೆ CRZ ತಡೆಯಾಗಿದ್ದು, ಹೊಸ ಯೋಜನೆಗೆ ಅನುಷ್ಠಾನಕ್ಕೆ ತೊಡಕುಂಟು ಮಾಡುತ್ತಿದೆ. ಇದುವರೆಗೆ ನಿರ್ವಹಣೆ ಗುತ್ತಿಗೆಯಲ್ಲಿದ್ದ ಸಂಸ್ಥೆಯ ಅವಧಿ ಮುಕ್ತಾಯಗೊಂಡಿದ್ದು, ರಾಜ್ಯ ಪ್ರವಾಸೋದ್ಯಮ ಇಲಾಖೆ ನೋಡಿಕೊಳ್ಳುತ್ತಿದೆ. ಸರ್ಕಾರವು ಕೇವಲ 10 ವರ್ಷಗಳಿಗೆ ಮಾತ್ರ ಗುತ್ತಿಗೆ ನೀಡುವುದರಿಂದ ಉದ್ಯಮಿಗಳು ಹೆಚ್ಚಿನ ಹೂಡಿಕೆ ಮಾಡಲು ಹಿಂದೇಟು ಹಾಕುವಂತಾಗಿದೆ. ಪ್ರವಾಸಿಗರ ಅನುಕೂಲಕ್ಕೆ ರೆಸಾರ್ಟ್ ಕಟ್ಟಲು CRZ ಕಾನೂನಿನಿಂದ ಸದ್ಯ ಸಾಧ್ಯವಾಗದು. CRZ ನಿಯಮ ಸರಳೀಕರಣಗೊಳಿಸಲು ರಾಜ್ಯ ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ಪ್ರಯತ್ನ ನಡೆಸಿದ್ರೂ ಸಾಧ್ಯವಾಗಿಲ್ಲ. ಈ ನಡುವೆಯೇ ಕೆಐಎಡಿಬಿಗೆ ಜಾಗ ಪರಭಾರೆಯಾಗಿರುವುದು ಆಶ್ಚರ್ಯ ತಂದಿದೆ. ಪ್ರವಾಸೋದ್ಯಮ ಇಲಾಖೆ ಬೀಚ್ ಅಭಿವೃದ್ಧಿಗೆ ಆಸಕ್ತಿ ಏನೋ ತೋರುತ್ತಿದೆ. ಆದರೆ ಬೀಚ್ ಸಂಪರ್ಕಿಸಲು ಈಗಿರುವ ರಸ್ತೆ ದ್ವಿಪಥವಾಗಿದ್ದು, ವಾರದ ಕೊನೆಯ ದಿನ ಬೀಚ್ಗೆ ಬರುವ ವಾಹನಗಳಿಂದ ಟ್ರಾಫಿಕ್ ಜಾಮ್ ಆಗುವ ಸ್ಥಿತಿ ಇದೆ. ಎನ್ಎಂಪಿಎ ರಸ್ತೆಯ ಉದ್ದಕ್ಕೂ ಹೊಸ ಕಂಪನಿಗಳಿಗೆ ಗುತ್ತಿಗೆ ನೀಡಿರುವುದರಿಂದ ಟ್ರಕ್, ಟ್ಯಾಂಕರ್ ಓಡಾಟ ಮುಂದಿನ ಒಂದೆರಡು ವರ್ಷಗಳಲ್ಲಿ ದುಪ್ಪಟ್ಟು ಆಗಲಿದೆ. ಹೀಗಾಗಿ ರಸ್ತೆ ವಿಸ್ತರಣೆ ಹಾಗೂ ಬೀಚ್ನಲ್ಲಿ Parking ಸೌಲಭ್ಯ ವಿಸ್ತರಣೆ ಹೆಚ್ಚು ಮಾಡಲು ಜಾಗ ಮೀಸಲಿಡಬೇಕು ಎಂಬುದು ಪ್ರವಾಸಿಗರ ಒತ್ತಾಯವಾಗಿದೆ.